ಏ ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಸಿಗುವುದಿಲ್ಲೋ, ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ. ನನ್ನ ಮಗಳು ದಿನಕ್ಕೊಂದು ಓಣಿ, ನನ್ನ ಮಗಳು ದಿನಕ್ಕೊಂದು ಓಣಿ ತಿರುಗುದು ಬಿಡೋದಿಲ್ರಿ, ಅದು ಬ್ಯಾರೆನೇ ಐತೆ, ಅದು ಬ್ಯಾರೆನೇ ಐತೆ.
ಏ ಮಾತು ಹಾಡಿದರ ಮತ್ತು ಹೊಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆ, ಅದು ಬ್ಯಾರೆ. ದೊಡ್ಡ ದೊಡ್ಡ ಪ್ಯಾಟೆಗ ಸೇವನಿಯತರ, ದೊಡ್ಡ ದೊಡ್ಡ ಪ್ಯಾಟೆಗ ಸೇವನಿಯತರ ಪೊಲೀಸರಿಡಿದಿಲ್ಲೋ, ಅದು ಬ್ಯಾರೆ, ಅದು ಬ್ಯಾರೆ.
ಇವನ ಅವನ ಲಂಗು ಲಗಾಮಿಲ್ದ ಕುದ್ರಿ ಹಂಗ ಯಾಕಡ್ ಬೇಕ ಅಕಡ್ ಜಿಗ್ಯಾಕತ್ತಾಳಲ್ರಿ ಈ ಮೋನಿಕಾ ಅಂತೀನಿ. ನನಗಂತೂ ಒಂದು ಗೊತ್ತಾಗಲ್ದು. ಒಮ್ಮೆ ನೋಡಿದ್ರ ಆ ಬೆಂಕಿ ಬೆನ್ ಹತ್ತಿರ್ತಾಳ, ಈಗ ನೋಡಿದ್ರ ನಮ್ ಸಾಹುಕಾರ ಬೆನ್ ಹತ್ತಾಳ. ಹ್ಞೂ, ಈಗ ನೋಡಿದ್ರ ಆ ವಿರೋಧ ಪಕ್ಷದ ಉಪನಾಯಕ ಸೂರ್ಯನ ಬೆನ್ ಹತ್ಯಾಳ್ರಿ. ಹ್ಞೂ, ಅದಕ್ಕ ಅಂತಾರ್ರಿ ಬಲ್ಲವರು, ನೀ ಕುದುರೆ ನೆಲೆ ಮತ್ತು ನೀರಿನ ನೆಲೆ ಎರಡೂ ಸಿಗಬಹುದು, ಆದ್ರೆ ಈ ಹೆಣ್ಣಿನ ನೆಲೆ ಸಿಗೋದು ಬಾಳ ಕಷ್ಟ ಐತ್ರಿ. ನಾವು ನನ್ನ ಮಗಳೊಂದು ಬ್ಯಾಡ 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 ಅಂದ್ರ ಬಿ ಅದೇನೋ ಇನ್ಕಮ್ ಟ್ಯಾಕ್ಸಿಗೆ ಮ್ಯಾಚ್ ಮಾಡ್ಬೇಕಂತ ರೊಕ್ಕದಾಗ ಒಂದು ಹೊಲ ಬೇರೆ ಹಿಡ್ದಾಳ. ಅದಕ್ಕ ಉತ್ತಾಕ ಬಿತ್ತಾಕ ಬೆಳಿ ತೆಗ್ಯಾಕ ಒಬ್ಬ ಕೃಷಿ ಪಂಡಿತ್ ಬೇಕಾಗ್ಯದ್ರಿ. ಹುಡ್ಕಾಕತ್ತೀನಿ, ಇನ್ನ ಸಿಗವಲ್ಲಗೇನ.
ಓ ನಿಮ್ಮದ್ ನಾನಾ ಮಾಡ್ತೀನ್ರಿ.
ನಮ್ಮದು ನೀನೇ ಮಾಡ್ತೀಯ? ಏ ಯಪ್ಪ, ಆಗಂಗಿಲ್ಲ.
ಹಂಗ ಅನ್ಬ್ಯಾಡ್ರಿ, ಒಂದ ಒಂದ್ ಚಾನ್ಸ್ ಕೊಟ್ ನೋಡ್ರಿ. ಒಂದ್ ತಿಂಗಳದಾಗ ಮೊಳಕಿ ಒಡಸಿ ಮೂರ್ ತಿಂಗಳದಾಗ ಮುಂದಕ್ ಮಾಡಿ ಕೈಯಾಗ ಕೊಟ್ಟು ಬಿಡ್ತೀನ್ರಿ.
ಏ ತಮ್ಮ, ಇದು ನಿನ್ನ ಕೈಲಿ ಆಗಂಗಿಲ್ಲ.
ಯಾಕಾಗಂಗಿಲ್ಲ?
ಯಾಕಂದ್ರ ಇದ್ರಾಗ ನೀ ಇನ್ನ ಹೊಸ ಹುಡುಗದಿ.
ಏ ಚಾರ್ಲಿ ಅವ್ರ.
ತಮ್ಮ, ಅದಕ್ಕೆ ಇನ್ನ ಬಾಳ ಅನುಭವ ಬೇಕು. ನಿಮ್ಮಂತ ಮಳ್ಳ ನನ್ನ ಮಕ್ಕಳಿಗೆ ನಾ ಏನಾರ ಮಾಡಾಕ ಕೊಟ್ರ ಆ ಹೊಲಕ್ಕ ಹೆಂಗ ಉತ್ತದು ಬಿತ್ತದು ಬೆಳಿ ತೆಗೆದು ನಿಮ್ಮಂತವ್ರಿಗೆ ಗೊತ್ತಿರಂಗಿಲ್ಲ.
ಓ ಚಾರ್ಲಿ ಅವ್ರ.
ಅಲ್ಲ ಅವನ ಒಮ್ಮೆ ವೀರಭದ್ರನೇ ಆಯ್ತಲ್ವ ತಮ್ಮ.
ನೋಡ್ರಿ ಚಾರ್ಲಿ ಅವ್ರ, ನನಗೇನಾರ ಅನ್ರಿ ಸಹಿಸ್ಕೋತೀನಿ, ಆದ್ರ ನಾ ಹೊಲ ಮಾಡೋ ಉದ್ಯೋಗದಾಗ ಮಾತ್ರ ಏನ ಅನ್ನಕ್ ಹೋಗ್ಬೇಡ್ರಿ.
ಹ್ಮ್
ಯಾಕಂದ್ರ ನಾ ಸಣ್ಣಾಗಿದ್ದಾಗ ಹಿಡ್ದು ಎತ್ತಿದ ಕೈ ಇದೀನಿ ಮಗ, ಎತ್ತಿದ ಕೈ.
ಹ್ಮ್ ಹ್ಮ್
ನಿಮ್ಮ ಹೊಲದಾಗ ನಂದು ಉದ್ದಾನ ಮೀರಿ ಮೀರಿ ಮಿಂಚೋ ನೇಗಿಲು ಇಳಿಸಿ ಹೊಡ್ಯಾಗತ್ತ ಅಂದ್ರ ನೋಡ್ರಿ, ಎರಡ್ ಸಾರಿ ಅರ್ತಿ ಹೊಡೆದು ಒಮ್ಮೆ ಹದ ನೋಡಿ ಬೆದಿ ನೋಡಿ ಬಿತ್ತದ ಅಂದ್ರ ತಿಳಿರಿ, ಮೂರ್ ತಿಂಗಳದಾಗ ಬೆಳಿ ಫಿಕ್ಸ್.
ಹ್ಮ್
ಆಜು ಬಾಜುದವ್ರ ಹೊಲದಾಗ ಇನ್ನೂ ನಾಟ್ರಿತೈತೋ ಇಲ್ಲ ಗೊತ್ತಿಲ್ಲ.
ಬಟ್ ನಿಮ್ ಹೊಲದಾಗ ಹಂಡ್ರೆಡ್ ಪರ್ಸೆಂಟೇಜ್ ಬೆಳೆ ಆಗಿರ್ತೈತ್ರಿ.
ಹಾ, ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ.
ಹಂಗೇನಾರ ನಿಮಗ್ ಡೌಟ್ ಇದ್ರ ನಿಮ್ ಮಗಳಲ್ಲ ಆಕಿಗ ಕೇಳಿ ನೋಡ್ರಿ.
ಹ್ಮ್ ಅಲ್ಲ ಅವನು ನನ್ನ ಮಗಳಿಗನು ನಿನ್ನ ನೇಗಿಲ ತುದಿ ತೋರಿಸಿದಂದಂಗಾತು.
ಏ ನಾ ಇನ್ನೂ ತೋರ್ಸಿಲ್ರಿ. ನಾವ್ ಆಜು ಬಾಜುದವ್ರದಿಂದ ಕೇಳ್ಕೊಂಡಳ ನನ್ನ ಪವರ್ ಹೆಂಗೈತಿ ಅಂತ. ಚಾರ್ಲಿ ಅವ್ರ ಏನ ಹೇಳ್ರಿ, ಆದ್ರೂ ನಿಮ್ ಮಾ ಬುರ್ಸ್ ಮಡ್ಯಾಗ ಕರ್ಕಿ ಬಾಳ ಬೆಳೆಸಿರಪ್ಪ.
ಅಲ್ಲ ಅವನು ನೀ ಯಾವಾಗ ನೋಡಿದ್ರೆ ಕರ್ಕಿ ಅಲ್ಲ?
ನಿಮ್ ಮಗಳ ಎತ್ತಿ ತೋರ್ಸ್ಯಾಳ್ರಿ.
ಹಾ, ಏನ್ ಎತ್ತಿದಳು
ಹೊಲಕ್ ಹಚ್ಚಿದ ಬೈಲಿ ರೀ.
ಅವನು ಎಲ್ಲ.
ನನಗ ಈಗ ಮಾಡ ಈಗ ನನಗ ಟೈಮ್ ಇಲ್ಲ, ಇನ್ನೊಮ್ಮೆ ಮಾಡಾಕ್ ಬಂದ ನೋಡ್ತೀನಿ ಅಂದೆ.
ಅವ್ವ ಏನು ಮಾಡಾಕೋ
ಗೆಳೆಯರಿ ಗೆಳೆಯ ಇಲ್ರಿ ಇಲ್ರಿ, ನೀವು ಈ ಸದ್ ನೋಡೇ ಹೋಗ್ಬೇಕು.
ಹಂಗನು ಟಿಮ್ಮಿಟ್ಟು ಬಡಿಬೇಡ.
ಇನ್ನೊಮ್ಮೆ ಬರತ್ನಾಳಿಗೆ ನಿಮ್ ನೇಗಲ್ ತುದಿ ಇಟ್ಟಿಡ್ತಿರೋ ಇಟ್ಟಿಡ್ತಿರೋ ಅಂತೇಳಿ ಕರಿಕಿಗೆ ಸೈಜ್ ನೋಡ್ಕೊಂಡು ಹೋರಿ ಅಂತೇಳಿ ಎತ್ತಿ ತೋರ್ಸದಲ್ರಿ.
ಆ
ಅದಕ್ಕತ್ತ ಅದಕ್ಕತ್ತ ಎತ್ತಿ ನೋಡಿ ಬಂದ್ರಿ.
ಏನು ಎತ್ತಿದೆವೋ
ಹೊಲಕ್ ಹಚ್ಚಿದ ಬೈಲಿ ರೀ ಬೈಲಿ.
ಎಲ್ಲ ಗೇಮ್ ಫಿಕ್ಸ್ ಮಾಡ್ಕೊಂಡೇ ಬಂದಾನ್ರಿ ಈ ಮಗ. ಅವನವನು ಬರ್ಲಿ ಬರ್ಲಿ ಬರ್ಲಿ, ನನ್ನ ಮಗಳೊಂದು ಈ ಕಡೆನೆ ಬರಾಕತ್ತೈತಿ. ಹ್ಞೂ ಅವನು ನನ್ನ ಪರ್ಮಿಷನ್ ಇಲ್ದೆ ಅವನವನು ಇವನಿಗೆ ಹೆಂಗ ಎತ್ತಿ ಎತ್ತಿ ತೋರಿಸಿ.
ಏನ ಥಳ ಥಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ಏಯ್
ದುಡ್ಡಿಯ ಪೀಸ ನೀ ಬಾಳ ನೈಸ, ಗೊಳಸರ ಹುಡುಗರು ಕೊಡತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗುದು ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗುದು ಎತ್ತಾರ.
ಏಯ್ ಸ್ಟಾಪ್ ಕಟಾಪ್. ಅಲ್ಲ, ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಸಿಕ್ಕಬೇಕಾದಲ್ಲಿ ಎಬ್ಸೆ ಬಿಡ್ತೇಲೆ ನಿನ್ನ ಗಾನ ಭಜಾನ.
ಅಪ್ಪಾಜಿ ಪಪ್ಪ
ಹೇಳಮ್ಮ ಹೇಳ್ಕೊಟ.
ನೀ ಇಲ್ಲದೇನ?
ಹಾ ಇಲ್ಲೇ ಅದೀನಿ,
ನಾನು ಎಲ್ಲೆಲ್ಲೆಲ್ಲೆಲ್ಲೋ ಹುಡ್ಕ್ಯಾಡ್ ಬಂದೆ. ಹೋಗ್ಲಿ ಬಿಡಪ್ಪ, ನಮ್ ಪಾರ್ಟ್ನರ್ ಜೊತೆ ಏನೇನೋ ಮಾತಾಡಕತ್ತಿಯಲ್ಲ, ಏನು?
ಮಾಡಬೇಡವ, ಬಾಳ ಮುರುಕ ಅವ ಅದಾನಲ್ಲ ನಮ್ಮ ಹೊಲ ಕಟ್ಟ ಪಾರ್ಟ್ನರ್ ನಿನ್ನ ಲೈಫ್ನಾಗ ಅಲ್ಲ ಮತ್ತ ಅಲ್ಲವ, ಅವನಿಗೆ ನನ್ನ ಪರ್ಮಿಷನ್ ಇಲ್ದೆ ಹ್ಯಾಂಗ ಎತ್ತಿ ಎತ್ತಿ ತೋರಿಸಿದು.
ಹ್ಮ್
ಬ್ಯಾಡ
ಅನ್ನ.
ಬ್ಯಾಡ ಬ್ಯಾಡ ಬ್ಯಾಡ.
ಏ ಅನ್ನ ಏನಾಗುದಿಲ್ಲ ಅನ್ನ. ಏ ಅನ್ನು ಅನ್ನು ನೀ ಅಂದ್ರ ನನ್ನ ಏ ಹೇಳ ನಿಮ್ಮ ಅಪ್ಪನ,
ಹಿಂಗ್ಯಾಕೆ ಎತ್ತಿ ತೋರ್ಸು ನಿಮ್ಮ ಅವನು. ನೀ ಅತ್ತೇನದು ಗೊತ್ತಿತ್ತು,
ನೀ ಅಂದ್ರ ನನ್ನ ಕೌಂಟರ್ ಐತಿ.
ನನ್ನ ಪರ್ಮಿಷನ್ ಇಲ್ಲದೆ ಹ್ಯಾಂಗೆ ಎತ್ತೈತಿ?
ಏನದು
ಕರಿಕಿ ಹೊಲ
ಯಪ್ಪ ಹಿಂಗ ಕೇಳ ನಿಮ್ಮವನ, ಹಿಂಗ ಕೇಳ.
ಯವ್ವ, ನಾ ಹಿಂಗೆ ಕೇಳಿನು ನಿಮ್ಮ ಅಪ್ಪನ.
ನಿನಗಿನ್ನೂ ಗೊತ್ತಿಲ್ಲ ಅದ್ರ ಸುದ್ದಿನ.
ಏನದು?
ನಮ್ಮೂರಾಗ ಬಂದ್ ನೋಡೋ ಹಿಂದ, ನಮ್ಮೂರಾಗ ಇವ್ರು ಮಾಡಾಕ ಭಾಳ ಅಂದ್ರ ಭಾಳ ಫೇಮಸ್ ಅದಾರ.
ಹ್ಮ್
ಅಷ್ಟ ಅಲ್ಲ, ಇವ್ರ ಹಾಕಿದ ಬೀಜ ಒಂದು ಹುಸಿನ ಬರಂಗಿಲ್ಲ ಅಂತ.
ಹ್ಮ್ ಹ್ಮ್ ಯವ್ವ, ಇವ ಏನ ಬಾರಿ ಯವ್ವ, ಇವ್ರ ಅಪ್ಪನಂತವ್ರು ಅದಾರ ನಮ್ಮ ಊರಾಗ.
ಹಾ
ಅಲ್ಲಿ ಅನ್ನೋ ನಮ್ಮ ಸಿದ್ದರಾಯ ಮಾಮ, ಹ್ಞೂ ಅವನ್ ಹಾತರಾಗ ಹತ್ತು ಎಕರೆ ಹೊಲದ್ದು ಹೊಲ ಹೊಡೆದು ಅಳಿಸಿಟ್ಟನ.
ಈ
ಅವನಕ್ಕಿಂತ ಭಾರಿ ಅದಾರ ನೀ ಊರಾಗ.
ಈ ನನ್ನ ಮಂಗ್ಯ ಮಗ ಚಾರ್ಲಿ ನನ್ನ ಕೆಲಸ ಕೆಡಸಂಗ್ ಕಾಣ್ತಾನ. ಇವನಿಗೆ ಒಂದು ಟಮಾಟಿ ಕಟ್ ಹಾಕಿ ಒಡಮರ್ಗಿ ಡಾವ್ ಹಾಕಿ ನನ್ನ ಒಳಗೆ ತೊಗೊಂಡ್ರ ಈ ಫಿಗರ್ ಏನಾರ ನನ್ನ ಕೆಲಸಿಗೆ ಬರ್ತದ. ಓ ಚಾರ್ಲಿ ಅವ್ರ, ಸ್ವಲ್ಪ ಕಿಲ ಎರಡು ಹೆಜ್ಜೆ ಬರ್ರಿ.
ಹಾ ಹೇಳಪ್ಪ.
ನೋಡ್ರಿ ಚಾರ್ಲಿ ಅವ್ರ, ಹೊಸೂರಾಗ ಐದು, ಹಾಳ್ ತೆರ್ಯಾಗ ಐದು, ಹಿಂಗ ಐದು ಬರತ್ನ್ಯಾಗ ಕಲ್ಲಿ ಕಟ್ಟಿ ಮನಿ ಕಲ್ಲವ ನಿಮಗೆ ಹೊರಗೆ ಜೋಪಡಿ ಹಾಕೊಂಡು ಕೈಲಿಗತ್ತಿಳ್ರಿ, ನಿಮ್ಮನ್ನ ಕೇಳಾಗತ್ತಿಳ್ರಿ.
ಹಾ ಏನಂತು?
ನೋಡ್ರಿ ಚಾರ್ಲಿ ಅವ್ರ, ನೀವೇನಾರ ನನಗ ನಿಮ್ಮ ಹೊಲ ಹಚ್ಚದ್ರಿ ಅಂದ್ರ ಹಕ್ಕಿ ಹೊಡ್ಯಾಕು ಅಕ್ಕಿಗೆ ಹೇಳ್ತೀನಿ, ಕಸ ತೆಗ್ಯಾಕು ಅಕ್ಕಿಗೆ ಹೇಳ್ತೀನಿ, ಹತ್ತಿ ಬಿಡ್ಸಾಕು ಹತ್ತಿ ಬಿಡ್ಸಾಕು ಅಕ್ಕಿಗೆ ಹೇಳ್ತೀನಿ,
ಏನಾಗತ್ತನ?
ಹತ್ತಿ ಬಿಡ್ಸಾಕು ಅಕ್ಕಿಗೆ ಹೇಳ್ತೀನಿ. ನೀವು ಅಪ್ಪಿ ತಪ್ಪಿ ಹೊತ್ತು ಮುಣಗಿ ಮುಂಜಾನೆ ಏನಾರ ಹೊಲಕ್ಕೆ ಬಂದ್ರಿ ಅಂದ್ರ ಆಕಿಗೆ ಚಾ ಪಾಣಿ ಮತ್ ನಿಮ್ಮದು ಏನಾರೆ ಎಲ್ಲ ನಾ ಆಕಿಗೆ ಹೇಳ್ಬಿಡ್ತೇನೆ ರೀ. ಟಾಟು ಟೋಟಲ್ ನಿಮಗೆ ನೋಡ್ತಾಳ.
ಓ, ಇದು ಮೊದಲೇ ಹೇಳ್ಬೇಕಿದ್ದು ಯವ್ವ. ಮಗಳ, ನೀ ಹೊಲ ಯಾವಾಗ ಬಿತ್ತಿಸ್ತಿ, ಪೂಜೆ ಯಾವಾಗ ಮಾಡಿಸ್ತಿ ಅನ್ನೋದು ಫಿಕ್ಸ್ ಮಾಡ್ಕೊ.
ಹ್ಮ್
ನಾ ಒಂದರ ಹಿಂಗ ಹೋಗಿ ಹಿಂಗ ಬರ್ತೀನಿ.
ಯಾಕೋ ಪ್ಲೇಟ್
ಮತ್ತ ನೀ ಮನೆ ಕಡೆ ನಡಿಯ, ಮತ್ತೆಲ್ಲರ ಹಾದಾಗ ಯಾರ್ಯಾರ ಸಿಕ್ರಂದ್ರ ಎತ್ತಿ ಎತ್ತಿ ತೋರ್ಸಾಕ್ ಹೋಗ್ಬೇಡ.
ಪ್ಲೇಟ್ ಚೇಂಜ್ ಆತಲ್ಲಿದು. ಏನು ಏನು?
ಹೊಲ
ಹ್ಮ್
ಹೊಲದ ಬೇಲಿ
ಹ್ಮ್ ನಾ ಎತ್ತಿ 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 ನಾ ತೋರ್ಸಂಗಿಲ್ಲ, ನೀ ಹೋಗಿ ಎತ್ತಿ ಎತ್ತಿ ಬಡಿ ಹೋಗಲ್ಲಿ.
ಹೊಲ್ಯಾ.
ಹ್ಮ್ ಹೋಗ್.
ಮುಕುಂದ, ನಮ್ಮಪ್ಪಗ ಒಂದ ಮಾತ್ನಾಗ ಈ ನಮ್ನ ಟರ್ನ್ ಪಾಯಿಂಟ್ ಹೊಡ್ದಂಗ ಮಾಡಿದಲ್ಲ, ಹೆಂಗ ಅಂತ?
ನಿಮ್ಮ ಅಪ್ಪನ ಮಾಳು ನನ್ನ ಮಗಂದು ಏನೈತೆ ಅಂತ ನನಗೆ ಗೊತ್ತಿಲ್ಲೇನ?
ಏನು?
ಅವ ಯಾವ ಟೈಮಿಗೆ ಯಾವ ಸಂದರ್ಭಕ್ಕೆ ಯೂಸ್ ಮಾಡ್ಬೇಕು ಅದು ಅಷ್ಟ ಯೂಸ್ ಮಾಡ್ತೀನಿ ಮದರಂಗಿ.
ಹೋಗ್ಲಿ ಬಿಡು, ಮಳಿ ಒಂದು ಆಗೊಂದು ಈಗೊಂದು ಬರಂಗ್ ಕಾಣತೈತೆ, ಸ್ವಲ್ಪ ಬಿತ್ತಾಕ ತಯಾರು ಮಾಡ್ಕೊಂಡಿ ಇಲ್ಲ?
ಆ ನಿನ್ನ ಹೊಲದಾಗ ಈಗ ಬೀಜ ಗೊಬ್ಬರ ಹಾಕಿದ್ರು ವೇಸ್ಟ್ ಆಗುತ್ತಲೇ ಹುಡುಗಿ.
ಯಾಕ
ಯಾಕಂತ ಕೇಳ್ತಲ್ಲೇ ಮಳ್ಳಿ ಹಳ ಮಳ್ಳಿ. ಆ ನಿನ್ನ ಕರ್ಕಿ ಪಡದಾಗ ಈಗ ಎಷ್ಟು ಬೀಜ ಗೊಬ್ಬರ ಹಾಕಿದ್ರು ಮಂಗ ಮಾಯಾಗಿ ಹೋತಾವ.
ಮತ್ ಯಾಕ ತಡ ಮಾಡ್ತಿ? ನನ್ನ ಕರಕಿ ಹೊಲದಾಗ ಕರಕಿ ಗಿತ್ತಾಕ ನಿನ್ನ ಸಾಮಾನ ತಯಾರು ಮಾಡಿಬಿಡು. ನೋಡ್ ಮುಕುಂದ, ನೀ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ಗೊತ್ತಿಲ್ಲ, ಒಟ್ನಾಗ ಪೀಕ್ ಬರ್ಬೇಕು ವರ್ಷನಾಗ ಅಡ್ಡಾಡ ಅಟ್ಟ ಸಾಕ್ ನನಗ.
ನೀ ಇಟ್ಟು ಪರ್ಮಿಷನ್ ಯಾಡ್ಯಾಕ ಮೂರ್ ಮೂರ್ನು ತೆಗಿತೀನಿ. ಇಟ್ಟು ಪರ್ಮಿಷನ್ ನೀ ಕೊಟ್ಟಿ ಅಂದ್ರೆ ತಿಳ್ಕೊ, ಇನ್ನ ತಿಂಗಳ ಹದಿನೈದಿಂದ ಹೊಲ್ದ ಆಕಾರ ಫುಲ್ ಚೇಂಜ್.
ಹ್ಮ್,
ಅಲ್ಲಿವರೆಗೂ ಒಂದು ಜಾಡಸಲ ಹಾ ಜಾಡ್ಸ್.
ಅಲ್ಲಿವರೆಗೂ ಮತ್ತ್ಯಾಕ ತಡ, ಜಾಡ್ಸ ಬಿಡ.
ಗಿಲಿ ಗಿಲಿ ಮೋರಿ ಜನುಮದ ಜೋಡಿಯಾಗುವ
ಹಾ
ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ.
ಮಾಮ, ಕುರುಬನ ರಾಣಿಯಾಗಿ ಐದು ವರ್ಷ ಹತ್ತು, ಟೆನ್ಷನ್ ತಗೋಬೇಡ ನೀ.
ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಳಿಗೆ ಮ್ಯಾಗ ನೀ ಎದಕ್ಕ? ಹಾಡುವ ಹಾಡುವ.
ನನ್ನ ಮೈಸಕಂತ ಹುಡುಗಿ ಕಗರಿ ಒಳಗ ಕೊಕ್ಕರಿ ತಂದಿ, ಕಲ್ಲ ಸೌರಿ ಬೆಲ್ಲ ಕೊಟ್ಟಿ ತಿನ್ಸಲೇ ಬೇಸನ ಉರುಳಿ. ನನ್ನ ಮೈಸಕಂತ ಹುಡುಗಿ ಕಗರಿ ಒಳಗ ಕೊಕ್ಕರಿ ತಂದಿ, ಕಲ್ಲ ಸೌರಿ ಬೆಲ್ಲ ಕೊಟ್ಟಿ ತಿನ್ಸಲೇ ಬೇಸನ ಉರುಳಿ. ಬಾಯಾಗ ಸರಸ ಗೆಳತಿ ಸಿಕ್ಕಿದ ರಾಮ ಕಂಡಂಗ ಕಡದೆ, ಸೊಕ್ಕ ಹುಡುಗಿ ಮರೆದ ಜಾತಿ ಅದರ ಗೆಳೆಯ ನೋಡದಂಗ ನೋಡ್ದೆ. ಸಿಕ್ಕಲ್ಲಿ ಅವರ ಸೊಗಸ ಕಬ್ಬಿನಾಗ ಕುರಿ ಕುರಿ ತಿನ್ಸ, ಸಿಕ್ಕಲ್ಲಿ ಅವರ ಸೊಗಸ ಕಬ್ಬಿನಾಗ ಕುರಿ ಕುರಿ ತಿನ್ಸ. ನಿನ್ನ ಮ್ಯಾಗ ಮನಸ್ಸೈತಿ ನಿನ್ನ ದಾರಿ ನೋಡಕ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಇದ್ದ ನೀರ ಬಚ್ಚಕ್ಕ ಚಲ್ಲಿ ನೀರಿಗಂತ ಟ್ಯಾಂಕಿಗೆ ಬಾರ, ಚಾದ ಬೊಗಣಿ ಹೊಲಿನ ಕೈಯ ಹಾಲಿಗಂತ ಡೈರಿಗೆ ಬಾರ. ಇದ್ದ ನೀರ ಬಚ್ಚಕ್ಕ ಚಲ್ಲಿ ನೀರಿಗಂತ ಟ್ಯಾಂಕಿಗೆ ಬಾರ, ಚಾದ ಬೊಗಣಿ ಹೊಲಿನ ಕೈಯ ಹಾಲಿಗಂತ ಡೈರಿಗೆ ಬಾರ. ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನೋಡಬೇಕ, ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನೋಡಬೇಕ. ಸಿಕ್ಕಲ್ಲಿ ಅವರ ಸೊಗಸ ಕಬ್ಬಿನಾಗ ಕುರಿ ಕುರಿ ತಿನ್ಸ, ಸಿಕ್ಕಲ್ಲಿ ಅವರ ಸೊಗಸ ಕಬ್ಬಿನಾಗ ಕುರಿ ಕುರಿ ತಿನ್ಸ. ನಿನ್ನ ಮ್ಯಾಗ ಮನಸ್ಸೈತಿ ನಿನ್ನ ದಾರಿ ನೋಡಕ. ಗಿಲ್ಲಿ ಗಿಲ್ಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಲಾ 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 ಲಾ.
ಬಜರಂಗಿ, ಈ ಊರಾಗ ಆ ವಜ್ರಕಾಂತನ ಊರಣಿಗೆ ಅತಿ ಹೆಚ್ಚಾಗತೈತಿ.
ಹ್ಮ್ ಹ್ಮ್
ಆ ಮಗ ಇವ್ ಬಡಬದ್ದರ ಫ್ಯಾಕ್ಟ್ರಿ ಕಸ್ಕೊಂಡು ಇದ್ದು ಇಲ್ದೆಲ್ಲ ಕೆಮಿಕಲ್ ಫ್ಯಾಕ್ಟ್ರಿ ಕಟ್ಟಾಕ ಹೊಂಟಾನ.
ಹ್ಮ್
ಆ ಬಡ್ಡಿ ಮಗಂದು ಪಾಪದ ಕೊಡ ಅಂತೂ ತುಂಬಿ ತುಳ್ಕಾಗತ್ತೈತಿ. ನಿಮ್ಮ ಅಪ್ಪಗೆ ಹೇಳಿ ಆ ಮಗನಿಗೆ ಲಂಗ್ ಲಗಾಮ್ ಹಾಕ್ಸು. ಇಲ್ಲಂದ್ರ ಏನ್ ಹಾಕ್ಸ್ಲಿಲ್ಲ ಅಂದ್ರ ಆ ಮಗ ಮಾತ್ರ ಬೈಲ್ ಕಟ್ಟಿಗ್ಯಾಗ ಅಡ್ಡ ಹೋಗೋದಂತೂ ಗ್ಯಾರಂಟಿ.
ಅಯ್ಯೋ, ನಾನು ಎಷ್ಟು ಸಲ ಅಂತ ಹೇಳಿ ನಮ್ಮಪ್ಪಗ ಹೇಳಿ ಹೇಳಿ ಸಾಕಾಗೈತಿ. ಅಂತ ಸುಮಾರ ಮಂದಿ ಜೊತೆಗೆ ಅಡ್ಡಾಡ್ಬೇಡ ಅಂದ್ರ ಮತ್ತ ಹೋಗ್ತಾನ, ಅವನಿಂದ ಹೋಗ್ತಾನ. ಈಗ ಏನಿಲ್ಲ, ಅವನಿಗೆ ನಡು ಕಂಬ ಕಟ್ಟುದು ಒಂದ ಬಾಕಿ ಉಳ್ದೈತಿ.
ಅಷ್ಟೇ ಮಾಡಮಿ, ಹೋಗಿ ಎಲ್ಲ
ಒಟ್ ಏನಿಲ್ಲ, ಏನಾರ ಮಾಡಿ ಅವ್ನ ರೈತ ಸಂಘದ ಅಧ್ಯಕ್ಷ ಆಗ್ಬಾರ್ದು, ಹಂಗ ಮಾಡೋನು ಬಾ.
ಅದನ್ನೇ ಮಾಡಿ ಹೋಗಿ ತಡಿಯಮ್ ನಡಿ.
ಆಕಾಶ್ ತೆಗ್ಗೇಳಿ ಆ ಕಲಾಭಿಮಾನಿಗಳು ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳು ತುಂಬಾ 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 ಬರೀ
ಹವಾ ಐತಪ್ಪ.
ರಾಜು ಹುಡುಗಿ ಪ್ಯಾಟಿ ರಾಜು ಇದೇ ಹಾಡ ಇನ್ನೊಮ್ಮೆ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ.
ಐತಿ ಹಾಡ್ತೇನೆ, ಪ್ರಾರ್ಥನೆ ಮಾಡ್ತೀನಿ.
ಗಿಲ್ಲಿ ಗಿಲ್ಲಿ ಪೋರಿ ಜನುಮದ ಜೋಡಿ ಆಗುವ, ವಯಸ್ಸಿನ ಭಾಗ್ಯ ಗುರುಮನ ರಾಣಿ ಆಗುವ. ಗಿಲ್ಲಿ ಗಿಲ್ಲಿ ಪೋರಿ ಜನುಮದ ಜೋಡಿ ಆಗುವ, ವಯಸ್ಸಿನ ಭಾಗ್ಯ ಗುರುಮನ ರಾಣಿ ಆಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ ನಾಗನಿ ಆಡುವ ಆಡುವ. ಗಿಲ್ಲಿ ಗಿಲ್ಲಿ ಪೋರಿ ಜನುಮದ ಜೋಡಿ ಆಗುವ, ವಯಸ್ಸಿನ ಭಾಗ್ಯ ಗುರುಮನ ರಾಣಿ ಆಗುವ. ನನ್ನ ಮೈಸ ಚಂದ್ರ ಹುಡುಗಿ ಗಗರಿ ಒಳಗ ಕೊಬ್ಬರಿ ತಂದಿ, ಕಲ್ಲ ಸೌರಿ ಬೆಲ್ಲ ಕೊಟ್ಟಿ ತಿನ್ನಸಲೇನ ಬೇಸನ ಉಂಡಿ. ನನ್ನ ಮೈಸ ಚಂದ್ರ ಹುಡುಗಿ ಗಗರಿ ಒಳಗ ಕೊಬ್ಬರಿ ತಂದಿ, ಕಲ್ಲ ಸೌರಿ ಬೆಲ್ಲ ಕೊಟ್ಟಿ ತಿನ್ನಸಲೇನ ಉಂಟಿ ಬಾಯಾಗ ರಸಗಳತಿ ರಚಿತ ರಾಮ ಕಂದಂಗ ಕಾಣ್ತಿ ಸೊಕ್ಕ ಹುಡುಗಿಯ ಪಟ್ಟದ ಜಾತಿ ಹಸರ ಗೆಳೆಯ ನೋಡದಂಗ ನೋಡ್ತಿ ಸಿಕ್ಕಲ್ಲಿ ಅವಳ ಕಬ್ಬಿನಾಗ ಕುರಿ ಕುರಿ ತಿನಿಸ ಸಿಕ್ಕಲ್ಲಿ ಅವಳ ಕಬ್ಬಿನಾಗ ಕುರಿ ಕುರಿ ನಿನ್ನ ಮ್ಯಾಗ ಮನಸ್ಸೈತಿ ನಿನ್ನ ದಾರಿ ನೋಡ್ತಿ. ಗಿಲ್ಲಿ ಗಿಲ್ಲಿ ಕೋರಿ ಜನುಮದ ಜೋಡಿಯಾಗುವ. ಲಾ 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 ಲಾ.
ಸುರೇಶ್ ಆನಂದಪ್ಪ ಮಾಲ್ಗಾರ್ ಇವರು ವಾಗ್ದಾರಿ ಅವರಿಗೆ ಒಂದು ನೂರ ಒಂದು ರೂಪಾಯಿ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಸುರೇಶ್ ಆನಂದಪ್ಪ ಮಾಲ್ಗಾರ್ ಅವರು ಕಿರಾಣಿ ಅಂಗಡಿ ಮಾಲೀಕರು.
ನನ್ನ ಮಿತ್ರನಾದ ಸುರೇಶ್ ಸುರೇಶ್ ಮಾಲ್ಗಾರ್ ಇವರಾದರೂ ನನ್ನ ಅಲ್ಪಕಲೆ ಎನ್ಕೊಂಡು ನಾನು ನೂರು ರೂಪಾಯಿ ಕಾಣಿಕೆ ಸಲ್ಲಿಸಿದ್ದಾರೆ. ಅಮ್ಮ ನಿನಗೆ ನಾನು ತುಂಬಾ.
ಏನಂದ್ರಿ ಸರ್ ಸುರೇಶ್? ಅಲ್ಲ ಅವ್ರಲ್ರಿ, ಇಲ್ಲಿ ಅನ್ನೋರು ಯಾರು? ಸುರೇಶ್ ಮಾಲ್ಗಾರ್ ಅವರು ಎರಡ್ನೂರ ಐವತ್ತು ರೂಪಾಯಿ ಕಲಾಕಾರ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳನ್ನು ತುಂಬಾ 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 ಆಭಾರಿಯಾಗಿದ್ದೇನೆ. ಆ? ಕುಮಾರ್ ಹಳ್ಳಿ ಹಾ ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳು ತುಂಬಾ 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 ಆಭಾರಿಯಾಗಿದ್ದೇನೆ.